ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕೊನೆ ತನಕ ನೋಡಿ. ಈ ರಸಾಯನ ಮಾಡಿ ಒಂದ್ಸರಿ ದೇವರಿಗೆ ನೈವೇದ್ಯ ಮಾಡಿ, ತುಂಬ ಸೂಪರಾಗಿರುತ್ತೆ. ಬನ್ನಿ ಮತ್ತೆ ಯಾಕೆ ತಡ ಮಾಡೋದು, ರಸಾಯನ ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಸಿಪ್ಪೆಯನ್ನು ತೆಗೆದು ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಎರಡರಿಂದ ಮೂರು ಸ್ಪೂನಷ್ಟು ಬಾಳೆಹಣ್ಣನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಅದಕ್ಕೆ ಎರಡರಿಂದ ಮೂರು ಸ್ಪೂನ್ ತೆಂಗಿನಕಾಯಿ ತುರಿಯನ್ನು ಸೇರಿಸಿ ಜಜ್ಜಿಕೊಂಡಿರುವಂತಹ ಎರಡು ಸ್ಪೂನ್ ಬೆಲ್ಲವನ್ನು ಹಾಕಿ ವಿಡಿಯೋವನ್ನು ಕೊನೆ ತನಕ ನೋಡಿ ರೆಸಿಪಿಯನ್ನು ಟ್ರೈ ಮಾಡಿ. ಇದಕ್ಕೆ ಒಂದು ಸ್ಪೂನ್ ಜೇನುತುಪ್ಪವನ್ನು ಸೇರಿಸಿ ಚೆನ್ನಾಗಿ ಕಲಸಿ ಒಂದು ಪ್ಲೇಟ್ ಮುಚ್ಚಿ ಇಪ್ಪತ್ತರಿಂದ ಮೂವತ್ತು ನಿಮಿಷ ಅದನ್ನು ನೆನೆಯಲು ಬಿಡಿ. ಹೀಗೆ ನೆನೆಯಲು ಬಿಟ್ಟಾಗ ಬೆಲ್ಲ, ಕಾಯಿ ತುರಿ, ಬಾಳೆಹಣ್ಣು ಮತ್ತು ಜೇನುತುಪ್ಪ ಚೆನ್ನಾಗಿ ಹೊಂದಿಕೊಂಡು ರಸಾಯನ ರೆಡಿಯಾಗುತ್ತೆ. ಈಗ ಇನ್ನೊಂದು ರೀತಿಯಲ್ಲಿ ರಸಾಯನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಒಂದು ಬೌಲ್ನಲ್ಲಿ ಮೂರರಿಂದ ನಾಲ್ಕು ಸ್ಪೂನ್ ಬಾಳೆಹಣ್ಣನ್ನು ಹಾಕಿಕೊಂಡು ಜಜ್ಜಿದ ಬೆಲ್ಲವನ್ನು ಎರಡು ಸ್ಪೂನ್ ಸೇರಿಸಿ ಒಂದು ಸ್ಪೂನ್ ತುಪ್ಪ ಸೇರಿಸಿ ಕಲಸಿ ಮುಚ್ಚಳವನ್ನು ಮುಚ್ಚಿ ಇಪ್ಪತ್ತರಿಂದ ಮೂವತ್ತು ನಿಮಿಷ ಅದನ್ನು ನೆನೆಯೋಕ್ಕೆ ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಅದು ಹೊಂದ್ಕೊಂಡಿದೆ ಅಂತ. ಇದು ದೇವಸ್ಥಾನದಲ್ಲಿ ಮಾಡಿದಷ್ಟೇ ರುಚಿಕರವಾಗಿರುತ್ತೆ. ಹಬ್ಬ ಇದ್ದಾಗ ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂದಾಗ ಈ ಒಂದು ರಸಾಯನ ಮಾಡಿ ದೇವರಿಗೆ ನೈವೇದ್ಯ ಮಾಡಿ, ನೈವೇದ್ಯ ಮಾಡಿದಂಥ ರಸಾಯನ ಖಂಡಿತವಾಗ್ಲೂ ವಿಶೇಷವಾದ ರುಚಿಯನ್ನು ಹೊಂದಿರುತ್ತೆ. ರೆಸಿಪಿಯನ್ನು ಟ್ರೈ ಮಾಡಿ ಅಂತ ಹೇಳ್ತಾ thanks for watching.